ಉತ್ತರ ಕರ್ನಾಟಕ ಸೇರಿದಂತೆ ಈ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿಯ ಜೊತೆಗೆ ಹೊಸ ಹೊಸ ತಂತ್ರಜ್ಞಾನ ಕೋರ್ಸ್ಗಳನ್ನು ಸೃಷ್ಟಿಯುವ ನಿಟ್ಟಿನಲ್ಲಿ ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಟಿಕ್ಸ್ ಕ್ಯಾಂಪಸ್ ಅನ್ನು ಹುಬ್ಬಳ್ಳಿಯಲ್ಲಿ ನೂತನವಾಗಿ ಆರಂಭಿಸಲಾಗುತ್ತಿದೆ ಎಂದು ಕ್ಯಾಂಪಸ್ ನಿರ್ದೇಶಕ ಶ್ರೀನಿವಾಸ ಕೆರಕಟ್ ಹೇಳಿದರು ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಡೇಟಾ ಸೈನ್ಸ್ ಅಪ್ಲಿಕೇಶನ್ಸ್ ಇಂಟೆಲಿಜೆನ್ಸ್ ಜನರೇಟ್ ಎ ಐ ಮತ್ತು ಏಜೆಂಟ್ ಎ ಅಭಿವೃದ್ಧಿ ಸೈಬರ್ ಸೆಕ್ಯುರಿಟಿ ಮತ್ತು ಎಥಿಕಲ್ ಹ್ಯಾಕಿಂಗ್ ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಡೆಪಿಪ್ಸಪ್ ಇನ್ನೂ ಸೇರಿದಂತೆ ಅನೇಕ ಹೊಸ ಹೊಸ ಕೋರ್ಸ್ಗಳನ್ನು ಆರಂಭಿಸಿ ಆ ಮುಖಾಂತರ ತಕ್ಷಣವೇ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಪ್ರತಿಷ್ಠಿತ ಬಹುರಾಷ್ಟ್ರೀಯ ಕಂಪನಿಗಳ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಕ್ಯಾಂಪಸ್ಗಳಲ್ಲಿ ಇಂಟ್ರೂಗಳನ್ನು ಪ್ಲೇಸ್ಮೆಂಟ್ಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ನಮ್ಮ ಈ ಕ್ಯಾಂಪಸ್ಸು ಒಂದು ತರಬೇತಿನ ಒಂದು ಹೊಸ ಕೋರ್ಸನ್ನು ಆರಂಭಿಸಿದೆ ಇದರ ಸದುಪಯೋಗ ಪಡೆದುಕೊಳ್ಬೇಕು ಮತ್ತು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕೆಂದು ಕೇಳಿಕೊಂಡರು ಸರ್ ನಮ್ಮ ಶ್ರೀನಿವಾಸ್ ಕ್ಯಾರ್ಕಟೆ ಅಂತೇಳಿ ಡೈರೆಕ್ಟ್ರ್ ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಎನಾಲಿಕ್ಸ್ ಸಂಸ್ಥೆಯ ಒಂದು ಮುಂದಿನ ಸಂಡೇ ಹದಿನೈದು ಮಾರ್ನಿಂಗ್ ಲೆವೆನ್ ಎಮ್ ಉದ್ಘಾಟನೆ ಆಗಲಿದೆ ಉದ್ಘಾಟನೆ ಆಗಲಿದೆ ಅದ ನಿಮಿತ್ತ ನಮ್ಮ ಮುಖ್ಯ ಅತಿಥಿಗಳಾಗಿ ಮೂರು ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಆಮೇಲೆ ಪ್ರಹ್ಲಾದ್ ಶಿಶಿ ಆಗಿರ್ಬೋದು ಮಹೇಶ್ ತಂಗಿಖಾಯಿ ಆಗಿರ್ಬೋದು ಆಮೇಲೆ ನಮ್ಮ ಬಸವರಾಜ್ ಮಾಲ್ಗತ್ತಿ ಸರ್ ಅಂತೇಳಿ ರಿಟೈರ್ಡ್ ಡಿ ಸಿ ಪಿ ಸಾಹೇಬ್ರು ಅವರು ಕೂಡ ಬರ್ತಾ ಇದ್ದಾರೆ ಆಮೇಲೆ ಮತ್ತೆ ನಮ್ಮ ತಿಪ್ಪಣ ಮಜ್ಗಿ ಇರ್ಬೋದು ಹೆಚ್ಚಿನ ಎಲ್ಲರೂ ಮುಖ್ಯ ಅತಿಥಿಗಳೇ ಬರ್ತಾರೆ ದಯಮಾಡಿ ಬನ್ನಿ ನಮ್ಮ ಸಕ್ಸಸ್ ಮಾಡಿ ಇನಾಗ್ರೇಷನ್ಗೆ ತಮ್ಮ ಸಹಕಾರ ಇರಲಿ ನಿಮ್ದು ಆಶೀರ್ವಾದ ಇರಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ ಸರ್ ಕ್ಯಾಂಪಸ್ ಬಂಕಿ ಅಂದರೆ ಸರ್ ಈಗಾಗಲೇ ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಸ್ಟಿಕ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ವ್ಯವಸ್ಥೆ ಒಂದು ಐ ಕ್ಲಾಸ್ ರೂಮ್ ಬಗ್ಗೆ ಇರ್ಬೋದು ಮತ್ತು ಪ್ರತಿಯೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ನಮ್ಮ ಏಳು ಕೋರ್ಸಸ್ಗಳನ್ನು ಇದು ಆಯ್ಕೆ ಮಾಡಿದ್ದೇವೆ ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇರ್ಬೋದು ಸೈಬರ್ ಸೆಕ್ಯುರಿಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಅಥಿಕಲ್ ಹ್ಯಾಕಿಂಗ್ ಇನ್ನಿತರೆ ಕೋರ್ಸ್ಗಳನ್ನು ನಾವಿಲ್ಲಿ ಬಿಡುಗಡೆ ಮಾಡಿದ್ದೇವೆ ಲಾಂಚ್ ಮಾಡಿದ್ದೇವೆ ದಯಮಾಡಿ ಪ್ರತಿಯೊಂದು ವಿದ್ಯಾರ್ಥಿಗಳು ಒಬ್ಬಳಿ ಅಲ್ಲ ಉತ್ತರ ಕನ್ನಡ ಭಾಗದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕು ಅಟ್ ಅದಾದಮೇಲೆ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಪ್ಲೇಸ್ಮೆಂಟ್ ಇದು ಇದು ಗ್ಲೋಬಲ್ ಪ್ಲೇಸ್ಮೆಂಟ್ ಪಾರ್ಟ್ನರ್ಸ್ ಇದ್ದಾರೆ ಪ್ರತಿಯೊಂದು ವಿಷಯದಲ್ಲಿ ನಾವು ಹೆಲ್ಪ್ ಮಾಡ್ತೇವೆ ಪ್ಲೇಸ್ಮೆಂಟು ಅಸಿಸ್ಟ್ ಮಾಡ್ತೇವೆ ದಯಮಾಡಿ ಪ್ರತಿಯೊಬ್ಬರು ಬನ್ನಿ ಆಶೀರ್ವಾದ ಮಾಡಿ ಇಷ್ಟ ಅಂತ ಕೇಳ್ಕೊತೀವಿ ಆಮೇಲೆ ಬಡು ಮತ್ತು ಈಗ ತಂದೆ ತಾಯಿ ಇಲ್ಲ ಮಕ್ಕಳಿಗೆ ಅನಾಥ ಅದು ಅನಾಥ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ನಾವು ಒಳ್ಳೆಯ ವಿದ್ಯಾರ್ಥಿಗಳಿಗೆ ಯಾರು ಕಷ್ಟಪಟ್ಟು ಓದ್ತಿರ್ತಾರೆ ಆ ಸ್ಕಾಲರ್ಶಿಪ್ನು ಕೂಡ ತಯಾರು ಮಾಡಿದ್ದೇವೆ ಸೊ ಪ್ರತಿ ವರ್ಷ ಒಂದು ಐದರಿಂದ ಆರು ಮಕ್ಕಳಿಗೆ ನಾವು ಅವ್ರು ಸೆಲೆಕ್ಟ್ ಮಾಡಿ ನಮ್ಮ ಬಿ ಐ ಕಡೆಯಿಂದ ಅವ್ರಿಗೆ ಕನ್ಸಿಷನ್ ಮಾಡಿ ಸ್ಕಾಲರ್ಶಿಪ್ ಧಕ್ಕದಲ್ಲಿ ಅವ್ರಿಗೆ ಟ್ರೈನಿಂಗ್ ಕೂಡ ಸಹ ನಾವು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ ಸೊ ಗುಡ್ ಮಾರ್ನಿಂಗ್ ಎವ್ರಿಬಡಿ ಇಟ್ಸ್ ಮೈ ಪ್ರೆಜರ್ ಟು ಇಂಟ್ರೊಡ್ಯೂಸ್ ಮೈ ಸೆಲ್ಫ್ ಮೈ ನೇಮ್ ಈಸ್ ಸುಜಿತ್ ಮಾಲ್ದತ್ತಿ ಆ್ಯಂಡ್ ದ ಸೆಂಟ್ರಲ್ ಮ್ಯಾನೇಜರ್ ಆಫ್ ದ ಬಾಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲೆಟಿಕ್ಸ್ ವಿದ್ಯಾನ ಗ್ರೂಬ್ಲಿ ಆಸ್ ವಿ ಆಲ್ ನೋ ದ ಬಾಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಟಿಕ್ ಇಸ್ ಈಸ್ ಅನ್ ಎಸ್ಟೀಮ್ಡ್ ಆರ್ನೈನೈಸನ್ ಆ್ಯಂಡ್ ಗ್ಲೋಬಲಿ ವೆಲ್ಸೆಟ್ ಆರ್ಗನೈಸೇಷನ್ ಅಲಾಂಗ್ ವಿತ್ ದೀಸ್ ಕಾಂಪಿಟೇಟರ್ಸ್ ಲೈಕ್ ಆಕ್ಸ್ಫೋರ್ಡ್ ಆ್ಯಂಡ್ ಕ್ಯಾಂಬ್ರಿಜ್ we have our campus opening, uh, which is situated in North Karnataka, and it is uh, for the very first time in history that uh, we are moving towards North Karnataka. And uh, throughout the India, we have total number of 107 campus. This is the 108th campus. And we provide courses like ethical hacking, Gen-AI, Agnetic AI, Cloud Computing and DevOps, uh, and cybersecurity, which are uh, mainly uh, the most tenderest uh, uh, courses you can see, as much as needed for the uh, students to gain their uh, career. And apart from that, we have a uh, curriculum such as uh, four months training, six months training, and uh, ten months training with master diploma. And uh, we also provide international certifications, which is valid uh, throughout the international institutions as well as companies. And uh, we have an alumni of a total number of 350 plus companies and uh, 75 plus thousand uh, uh, trainees and 15 million uh, hours completed. So this is uh, you can say internationally. Uh, one of the rank highest ranked and uh, number one ranked institution and uh, it's an honor uh, to uh, invite you all uh, to this esteemed organization with uh, our uh, chief guest coming as a central minister uh, <coughs> honor honorary sri joshi sir honorary sri Mahesh tengin kai amelia phobli darwad and shri Sh Shankarana munwali chairman of keli polytechnic hubli and uh, with uh, uh srim basavaraj malgati retired deputy minister uh, commissioner of police bangalore श्री एस एम प्रतापन सर एंड श्रीमती जयशी जयश्री मालगति इनकम टैक्स ऑफिसर अलोंग विथ श्री गुरुसिद्ध राजूव महास्वामी चीफ गेस्ट एज इन मूर् सविम हूबली